ಬೆಳಗ್ಗೆ ಮತ್ತೆ ಸಂಜೆ ಆಯ್ತು ಅಂದ್ರೆ ಸಾಕು, ಜನರು ಕಿಕ್ಕಿರಿದು ಸೇರ್ತಾರೆ. ಸೊ ಮೈಸೂರು ಪ್ಯಾಲೇಸ್ ನಿಂದ ಶುರುವಾಗುವಂತ ಒಂದು ಗಜ ಪಯಣ ಅಂದ್ರೆ ಗಜ ನಡೆ ವಾಕ್ ಏನಾಗಿರುತ್ತೆ ಅದು ಬನ್ನಿ ಮಂಟಪದ ತನಕ ಇರುತ್ತೆ. ಸೊ ಎರಡು ಟೈಮ್ ಕೂಡ ಪ್ರತಿ ದಿನವೂ ಕೂಡ ವಾಕ್ ಇದ್ದೇ ಇರುತ್ತೆ. ಈ ಒಂದು ಟೈಮ್ ನಲ್ಲಿ ಎಲ್ಲರೂ ಕೂಡ ಈಗ ಸದ್ಯಕ್ಕೆ ಎದುರು ನೋಡುವುದು ಏಕಲವ್ಯನನ್ನ. ಏಕಲವ್ಯನನ್ನ ನೋಡ್ಬೇಕು ಅಂತಾನೆ ತುಂಬಾ ಜನ ಮೈಸೂರು ಪ್ಯಾಲೇಸ್ ಬಳಿ ಬರ್ತಾರೆ. ಆನೆಗಳ ವಾಕ್ ನೋಡುವುದೇ ಚಂದ. ಅದರಲ್ಲೂ ಏಕಲವ್ಯನ ರಿಯಾಕ್ಷನ್ ಜನರನ್ನ ನೋಡಿದಾಗ ಸೊಂಡ್ಲೆತ್ತಿ ನಮಸ್ಕರಿಸುವ ರೀತಿ ಮಾಡ್ತಾನೆ. ಸೊ ಅಭಿಮನ್ಯುಗೆ ಬಹಳಷ್ಟು ಚೆನ್ನಾಗಿ ಟ್ರೈನಿಂಗ್ ಅನ್ನು ಸಹ ಕೊಡ್ತಾ ಇದ್ದಾರೆ. ಮರಳು ಮೂಟೆ ಟ್ರೈನಿಂಗ್ ಮತ್ತೆ ಮಾಮೂಲಿ ವಾಕ್ ಆಗಿರ್ಬೋದು, ಬೆಳಗ್ಗೆ ಮತ್ತೆ ಸಂಜೆ ಎಲ್ಲವೂ ಕೂಡ ಇದ್ದೇ ಇರುತ್ತೆ. ಏಕಲವ್ಯನನ್ನ ನೋಡ್ತಾ ಇರ್ಬೋದು. ಅದ್ಭುತವಾದಂತ ಆನೆ Ekalavya. ಏಕಲವ್ಯನನ್ನ ಪಳಗಿಸಿ ಇದೀಗ ಮೊದಲ ದಸರಾಗೂ ಕೂಡ ಕರ್ಕೊ ಬಂದಿದ್ದಾನೆ. ಒಳ್ಳೆ ರಿಸಲ್ಟ್ ಕೂಡ ಸಿಕ್ಕಿದೆ. ಈಗಾಗ್ಲೇ ಸುಮಾರು ಒಂದು ಹದಿನೈದು ದಿವಸಗಳಿಂದ ತನ್ನ ಒಂದು ಮತ್ತಿಗೋಡು ಕ್ಯಾಂಪ್ ಅನ್ನ ಬಿಟ್ಟು ಇಲ್ಲೇ ಬೀಡು ಬಿಟ್ಟಿದ್ದಾನೆ Ekalavya. ಸೊ ಎಲ್ಲ ಆನೆಗಳ ಜೊತೆ ಹೊಂದ್ಕೊಂಡಿದ್ದಾನೆ. ಸಾಮಾನ್ಯವಾಗಿ ಅಲ್ಲಿ ಬೇರೆ ಬೇರೆ ಆನೆಗಳ ಜೊತೆ ಇರ್ತವೆ, ಅಂದ್ರೆ ಭೀಮಾ ಮತ್ತೆ ಅಭಿಮನ್ಯು, ಸೊ ಈ ರೀತಿ ಆನೆಗಳು. ಸೊ ಇಲ್ಲಿ ಬೇರೆ ಬೇರೆ ಕ್ಯಾಂಪ್ ನಿಂದ ಕೂಡ ಆನೆಗಳು ಬಂದಿರುತ್ತೆ, ಅದನ್ನು ಕೂಡ ಪರಿಚಯ ಮಾಡ್ಕೋಬೇಕಾಗುತ್ತೆ. ಮತ್ತೆ ಒಂದು ಹೆಣ್ಣಾನೆ ಕೂಡ ಪಕ್ಕದಲ್ಲಿ ಕಟ್ಟಿ ಹಾಕಲಾಗುತ್ತೆ ಏಕಲವ್ಯನ ಪಕ್ಕ. ಸೊ ಅದು ಕೂಡ ತುಂಬಾನೇ ಚೆನ್ನಾಗಿ ಹೊಂದ್ಕೊಂಡಿದೆ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಅಷ್ಟೇನೆ ಏಕಲವ್ಯನನ್ನ ನೋಡಿ ಖುಷಿ ಪಡ್ತಾರೆ, ಜೋರಾಗಿ Ekalavya ಅಂತ ಕೂಡ ಕೂಗ್ತಾರೆ. ಆಗ ಸೊಂಡ್ಲನೆ ಎತ್ತಾನೆ, ನಮಸ್ಕರಿಸುವ ರೀತಿ ಮಾಡ್ತಾನೆ Ekalavya. ಕಂಜನಾನೆ ಇನ್ನ ಕೂಡ ವಾಕ್ಯ ಬಂದಿಲ್ಲ, ನೋಡ್ತಾ ಇರ್ಬೋದು. ಇಲ್ಲಿ ಕಂಜನಾನೆ ಇಲ್ಲ, ಕಾಣಿಸ್ಕೊಂಡಿಲ್ಲ. ಇವತ್ತು ಸಂಜೆ ವಾಕ್ ಆಗಿರುತ್ತೆ, ಸೆಪ್ಟೆಂಬರ್ ನಾಲ್ಕನೇ ತಾರೀಕು. ಕಂಜನಾನೆ ಆದಷ್ಟು ಬೇಗ ರೆಡಿ ಆಗ್ಲಿ, ಹುಷಾರಾಗ್ಲಿ ಎಂಬುದೇ ಅಭಿಮಾನಿಗಳ ಆಸೆ. ನೋಡ್ತಾ ಇರ್ಬೋದು, Ekalavya ಸೂಪರ್ ಆಗಿ ವಾಕನ ಮಾಡ್ತಾ ಇದ್ದಾನೆ. ಅದ್ಭುತವಾದಂತ ರಿಸಲ್ಟ್ ಸಿಕ್ಕಿದೆ. ಮಾವುತ ಮತ್ತೆ ಕಾವಾಡಿ ತುಂಬಾ ಚೆನ್ನಾಗಿ ಟೇಕ್ ಕೇರ್ ಅನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಉತ್ತಮವಾದಂತ ಫುಡ್ ಕೂಡ ಸಿಗ್ತಾ ಇದೆ. ಸೊ ದಸರಾ ಅಷ್ಟೊತ್ತಿಗೆ ಮುನ್ನೂರ ಐವತ್ತು ಕೆಜಿ ಕಂಪ್ಲೀಟ್ ಆಗಿ ದಪ್ಪ ಆಗೋದು ಗ್ಯಾರಂಟಿ, ಒಳ್ಳೆ ಸೈಜ್ ಬರೋದು ಗ್ಯಾರಂಟಿ. ಪ್ರತಿಯೊಂದು ಆನೆಗಳಿಗೂ ಕೂಡ ತೂಕ ಜಾಸ್ತಿ ಆಗುತ್ತೆ. ಅಷ್ಟು ಚೆನ್ನಾಗಿ ಒಂದು ಫುಡ್ಗಳು ಕೂಡ ಸಿಗ್ತಿದೆ. ಹಬ್ಬದ ವಾತಾವರಣ.